ನಾನು ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಇರ್ತಕ್ಕಂಥ ಒಂದಷ್ಟು ಅಂಶಗಳನ್ನ ಓದ್ ಹೇಳ್ತೀನಿ ವೀಕ್ಷಕರೇ. ಏನೇನು ಈ ಅಭಿಮಾನಿ ಬಳಗ ಅನ್ನೋ ವಿಚಾರವನ್ನ ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಮಾನ್ಯ ನ್ಯಾಯಾಲಯಕ್ಕೆ ಯಾವ ರೀತಿಗೆ ಪೊಲೀಸರು ಸಲ್ಲಿಸಿದ್ದಾರೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ಎ ಟು ಆರೋಪಿಯು ಅಂದ್ರೆ ಎ ಟು ಆರೋಪಿ ಯಾರು? ದರ್ಶನ್. ಎ ಟು ಆರೋಪಿಯು ತನ್ನ ಹಣ ಹಾಗೂ ಇತರೆ ಆರೋಪಿಗಳನ್ನ ಒಳಗೊಂಡ ತನ್ನ ಅಭಿಮಾನಿ ಬಳಗವನ್ನ ಬಳಸ್ಕೊಂಡು, I repeat, ತನ್ನ ಅಭಿಮಾನಿ ಬಳಗವನ್ನ ಬಳಸ್ಕೊಂಡು ಕೃತ್ಯದಲ್ಲಿ ಭಾಗಿಯಾಗಿ ಮತ್ತು ಭಾಗಿಯಾಗಿಸಿ ನೆಲದ ಕಾನೂನನ್ನ ದುರುಪಯೋಗ ಪಡಿಸಿಕೊಂಡಿರುವುದು ಸಾಕ್ಷ್ಯಾಧಾರಗಳಿಂದ ಕಂಡು ಬರುತ್ತೆ. ಇವತ್ತು ಇದೇ ಅಭಿಮಾನಿಗಳು ಬೇಕಾಬಿಟ್ಟಿಯಾಗಿ ಕಮೆಂಟ್ಸ್ ಅನ್ನ ಹಾಕೊಂಡು ಕಾನೂನು, ಪೊಲೀಸು, ಸರ್ಕಾರ ಇದ್ಯಾವು ಸಹ ಯಾವುದು ಸಹ ಲೆಕ್ಕಕ್ಕೆ ಇಲ್ಲ ಅನ್ನುವ ರೀತಿಯಲ್ಲಿ ಏನು ವರ್ತಿಸ್ ವರ್ತನೆ ಮಾಡ್ತಾ ಇದ್ದಾರಲ್ಲ, ಆ ವಿಚಾರವನ್ನ ಬಹಳ ಕ್ಲಿಯರ್ ಕಟ್ ಆಗಿ ಇಲ್ಲಿ ಪೊಲೀಸರು ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ. ಎ ಟು ಆರೋಪಿಯು ತನ್ನ ಹಣ ಮತ್ತು ಇತರೆ ಆರೋಪಗಳ ಆರೋಪಿಗಳನ್ನ ಬಳಸ್ಕೊಂಡು ತನ್ನ ಅಭಿಮಾನಿ ಬಳಗವನ್ನ ಬಳಸ್ಕೊಂಡು ಕೃತ್ಯದಲ್ಲಿ ಭಾಗಿಯಾಗಿ ಮತ್ತು ಭಾಗಿಯಾಗಿಸಿ ನೆಲದ ಕಾನೂನನ್ನ, ಇವತ್ತೇನ್ ಕಾನೂನಿಗೆ ಬೆಲೆ ಕೊಡದೆ ಒಂದಷ್ಟು ತಮ್ಮದೇ ಆದಂತ ಒಂದಷ್ಟು ಕಮೆಂಟ್ಸ್ ಅನ್ನ ಹರಿಬಿಡ್ತಾ ಇದ್ದೀರಲ್ಲ, ನೆಲದ ಕಾನೂನನ್ನ ದುರುಪಯೋಗ ಪಡಿಸಿಕೊಂಡಿರುವುದು ಸಾಕ್ಷ್ಯಾಧಾರಗಳಿಂದ ಕಂಡು ಬರ್ತಾ ಇದೆ. ಇದೇ ರೀತಿಗೆ ನೆಲದ ಕಾನೂನನ್ನ ದುರುಪಯೋಗ ಪಡಿಸಿಕೊಂಡ್ರೆ ಯಾರೇ ಆಗಿರಬಹುದು, ಅವರಿಗೆ ಶಿಕ್ಷೆ, ಜೈಲು ಕಟ್ಟಿಟ್ಟ ಬುತ್ತಿ ಅನ್ನುವಂತ ಎಚ್ಚರಿಕೆಯ ಕರೆಗಂಟೆ ಈ ಒಂದು ಸೆಂಟೆನ್ಸ್ ಹೇಳ್ತಾ ಇದೆ. ಮುಂದುವರೆದು ಎ ಟು ಆರೋಪಿಯು ತನ್ನ ಹಣಬಲ, ಎ ಟು ಆರೋಪಿ ಅಗೈನ್ darshan, A two ಆರೋಪಿಯು ತನ್ನ ಹಣಬಲ ಮತ್ತು ಪ್ರಭಾವಿ ಅಭಿಮಾನಿ ಬಳಗವನ್ನ ಬಳಸಿಕೊಂಡು ಅಮಾಯಕ ಮೃತ ರೇಣುಕಾ ಸ್ವಾಮಿಯನ್ನ ಚಿತ್ರದುರ್ಗದ ಎ ಫೋರ್ ಮತ್ತು ಎ ಸಿಕ್ಸ್ ಇವರಿಬ್ರು ಅಂದ್ರೆ ಎ ಫೋರ್ ಮತ್ತು ಎ ಸಿಕ್ಸ್ ಏನಿದ್ದಾರೆ ಆರೋಪಿಗಳು, ಎಂಟರವರೆಗಿನ ಆರೋಪಿಗಳಿಂದ ಆತನನ್ನ ಅಪಹರಿಸಿ, ಅಂದ್ರೆ ಎ ಫೋರ್ ಇಂದ ಎ ಏಟ್ ವರೆಗೆ ಈ ಎಲ್ಲ ಆರೋಪಿಗಳು ಸಹ ಆತನನ್ನ ಅಪಹರಣ ಮಾಡಿಸಿ, ಯಾರು ಅಭಿಮಾನಿ ಬಳಗವನ್ನ ಬಳಸ್ಕೊಂಡು, ಅಭಿಮಾನಿ ಬಳಗ ಅಂದ್ರೆ ಚಿತ್ರದುರ್ಗದ ದರ್ಶನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ರಾಘವೇಂದ್ರ, ರಘು ಅಲಿಯಾಸ್ ರಾಘವೇಂದ್ರ ಅಂತೇನು ಹೆಸರಿದೆಯಲ್ಲ, ಆತನು ಅಭಿಮಾನಿನೇ ಆಗ್ತಾನೆ. ಅಭಿಮಾನಿ ಬಳಗವನ್ನ ಬಳಸ್ಕೊಂಡು ಅಮಾಯಕ ಮೃತ ರೇಣುಕಾ ಸ್ವಾಮಿಯನ್ನ ಚಿತ್ರದುರ್ಗದಿಂದ ಈ ಆರೋಪಿಗಳು ಆತನನ್ನ ಅಪಹರಣ ಮಾಡಿಸಿ ಮೃತನ ಬಳಿಯಿಂದ ಚಿನ್ನಾಭರಣಗಳನ್ನ ಬೆದರಿಸಿ ಬಿಚ್ಚಿಸಿಕೊಂಡು ತನ್ನ ದುಷ್ಕೃತ್ಯಗಳನ್ನು ಎಸಗಲು ಅಡ್ಡೆಯನ್ನಾಗಿ ಮಾಡಿಕೊಂಡಿದ್ದಂತ ಪಟ್ಟಣಗೆರೆಯ ಏಟನ್ ಆರೋಪಿ ವಿನಯ್ ಸಂಬಂಧಿಯಾದಂತ ಜಯಣ್ಣ ಅವರಿಗೆ ಸೇರಿರ್ತಕ್ಕಂಥ ಶೆಡ್ಗೆ ಕರ್ಕೊಂಬಂದು ಈ ರೀತಿಗೆ ಅಮಾನುಷವಾಗಿ ಮತ್ತು ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಕೊಲೆ ಮಾಡಿರೋದು ಎ ಟು ಆರೋಪಿ ದರ್ಶನ್. ಪ್ರಭಾವಿ ಅಭಿಮಾನಿ ಬಳಗವನ್ನ ಬಳಸ್ಕೊಂಡು, ಇದರಲ್ಲಿ ಪ್ರಭಾವಿ ಅಭಿಮಾನಿಗಳು ಸಹ ಬರ್ತಾರೆ, ಅವ್ರನ್ನೆಲ್ಲ ಬಳಸ್ಕೊಂಡು ಈ ರೇಣುಕಾ ಸ್ವಾಮಿಯನ್ನ ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡ್ಕೊಂಡು ಬಂದು ಅಡ್ಡೆ, ಈ ಅಕ್ರಮ ಚಟುವಟಿಕೆಗಳ ಅಡ್ಡೆಯನ್ನಾಗಿಸ್ಕೊಂಡಿದ್ದಂತ ಈ ಒಂದು ಶೆಡ್ ಏನಿದೆ ಪಟ್ಟಣಗೆರೆಯ ಶೆಡ್ಡು, ಇಲ್ಲಿ ಆತನನ್ನ ಕೂಡಿ ಹಾಕಿ ಅಮಾನುಷವಾಗಿ ಮತ್ತು ಮಾರಣಾಂತಿಕವಾಗಿ ಹಲ್ಲೆ ಮಾಡಿರೋದು.
ಸಾಕ್ಷ್ಯಾಧಾರಗಳಿಂದ ದೃಢಪಟ್ಟಿರುತ್ತೆ. ಭೌತಿಕ, ತಾಂತ್ರಿಕ ಮತ್ತು ವೈಜ್ಞಾನಿಕವಾಗಿ ಸಂಗ್ರಹಿಸಿರ್ತಕ್ಕಂಥ ಸಾಕ್ಷ್ಯಾಧಾರಗಳಿಂದ ದೃಢಪಟ್ಟಿದೆ. This is second point. Third point ಹೇಳ್ತೀನಿ. ಎ ಒನ್ ಮತ್ತು ಎ ಟು ಆರೋಪಿಗಳು ಅಂದ್ರೆ ಯಾರು? ಪವಿತ್ರ ಗೌಡ ಮತ್ತು ದರ್ಶನ್ ಇತರೆ ಆರೋಪಿಗಳೊಂದಿಗೆ ಸೇರಿ ತಮ್ಮ ಅಭಿಮಾನಿ ಬಳಗವನ್ನ ಬಳಸಿಕೊಂಡು, ಎಗೇನ್ ಎಷ್ಟೆಷ್ಟು ಸಲ ಅಭಿಮಾನಿ ಅನ್ನುವ ವರ್ಡ್ ಇಲ್ಲಿ ಉಲ್ಲೇಖ ಆಗ್ತಾ ಇದೆ ನೋಡಿ. ಅಂದ್ರೆ it is very clear, ಪೊಲೀಸರು ಬಹಳ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ ಅಭಿಮಾನಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ. ತಮ್ಮ ಅಭಿಮಾನಿ ಬಳಗವನ್ನ ಬಳಸಿಕೊಂಡು ಅವರುಗಳ ಮೂಲಕ ಪ್ರಕರಣದ ತನಿಖೆಗೆ ನಿರಂತರ ಅಡ್ಡಿಪಡಿಸ್ತಾ ಇದ್ದಾರೆ. ಪ್ರಕರಣದ ತನಿಖೆಗೆ ನಿರಂತರವಾಗಿ ಅಡ್ಡಿ ಆಗ್ತಾ ಇದೆ ಅನ್ನೋದನ್ನೂ ಸಹ ಇವತ್ತು ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಪೊಲೀಸರು ಉಲ್ಲೇಖ ಮಾಡಿದ್ದಾರೆ. ಅಲ್ಲಿಗೆ ಪೊಲೀಸರಿಗೂ ಮನವರಿಕೆ ಆಗಿದೆ ಅಭಿಮಾನಿಗಳಿಂದ ತನಿಖೆಗೆ ಯಾವ ರೀತಿಯಾದಂತಹ ಅಡ್ಡಿ ಆಗ್ತಾ ಇದೆ ಅನ್ನೋದು. ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ, ಯಾಕೆ ಇವತ್ತು ದರ್ಶನನ ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿಲ್ಲ, ಯಾಕೆ ಜೈಲಿಗೆ ಕಳಿಸಿಲ್ಲ, ಯಾಕೆ ಮತ್ತೆ ಪೊಲೀಸರು ವಶಕ್ಕೆ ತೆಗೆದುಕೊಂಡ್ರು ಅಂದ್ರೆ ಕಾರಣಗಳು ಅಭಿಮಾನಿಗಳೇ. ದರ್ಶನ್ ಅವರು ಇವತ್ತು ಜೈಲಿಗೆ ಹೋಗದೆ ಪೊಲೀಸರಿಗೆ ವಶಕ್ಕೆ ಸಿಕ್ಕಿರ್ತಕ್ಕಂಥ ಕಾರಣ ಅಭಿಮಾನಿಗಳೇ ಅನ್ನೋದು ಬಹಳ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇದೆ. ಮತ್ತೊಂದು, ಪ್ರಕರಣದ ಆರೋಪಿಗಳು ಪ್ರಭಾವಿಗಳು ಮತ್ತು ಹಣಬಲ ಮತ್ತು ಅಭಿಮಾನಿ ಬಳಗವನ್ನ ಹೊಂದಿದ್ದು, ಹಣಬಲ, ಪ್ರಭಾವ ಮತ್ತು ಅಭಿಮಾನಿ ಬಳಗವನ್ನ ಹೊಂದಿದ್ದು ಇವರುಗಳಿಗೆ ಜಾಮೀನನ್ನ ನೀಡಿದ್ದಲ್ಲಿ ತಮ್ಮ ಪ್ರಭಾವವನ್ನ ಬಳಸಿ ಪ್ರಕರಣದ ಸಾಕ್ಷಿದಾರರುಗಳಿಗೆ ಬೆದರಿಕೆ ಹಾಕುವ ಅಭಿಮಾನಿಗಳ ಮೂಲಕ ಅಭಿಮಾನಿಗಳ ಮೂಲಕ ಬೆದರಿಕೆ ಹಾಕಿಸಬಹುದು. ಸೊ ಹಾಗಾಗಿ ವ್ಯವಸ್ಥಿತವಾಗಿ ಸಾಕ್ಷ್ಯವನ್ನ ನಾಶ ಮಾಡಬಹುದು, ಅದರ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಹೀಗಾಗಿ ಈತನಿಗೆ ಜಾಮೀನನ್ನ ಕೊಡಬಾರದು ಮತ್ತು ನ್ಯಾಯಾಂಗ ಬಂಧನಕ್ಕೆ ವಿಧಿಸಬಾರದು, ಪೊಲೀಸ್ ಕಸ್ಟಡಿಗೆ ಬೇಕು, ಮತ್ತೊಂದಿಷ್ಟು ದಿನಗಳ ಕಾಲ ವಿಚಾರಣೆಯನ್ನ ಮಾಡಬೇಕಾಗಿದೆ ಅನ್ನೋದನ್ನ ಬಹಳ ಕ್ಲಿಯರ್ ಕಟ್ ಆಗಿ ಪೊಲೀಸರು ಇವತ್ತು ಸಲ್ಲಿಕೆ ಮಾಡಿರ್ತಕ್ಕಂಥ ರಿಮ್ಯಾಂಡ್ ಅರ್ಜಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅಲ್ಲಿಗೆ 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 ಈ ಅಭಿಮಾನಿ ಬಳಗ ಈಕೆಯು ಸಹ ನೋಡಿ, ಈಗ ಫೋಟೋದಲ್ಲಿ ಗಮನಿಸ್ತಾ ಇದ್ರಲ್ಲ, ಈಕೆ ರಜನಿ, ಈಕೆ ರಜನಿ ಈ ದರ್ಶನ್ ಮತ್ತು ಪವಿತ್ರ ಗೌಡ ಅವರ ಅವರನ್ನ ಪ್ರಚೋದನೆಗೆ ಒಳಪಡಿಸಿರ್ತಕ್ಕಂಥದ್ದು. ರೇಣುಕಾ ಸ್ವಾಮಿ ಕಮೆಂಟ್ ಹಾಕದ ಅನ್ನೋದನ್ನ ಅವರ ಗಮನಕ್ಕೆ ತಂದು ಅವರು ಒಂದ್ ರೀತಿಗೆ ಪ್ರಚೋದನೆಗೆ ಒಳಗಾಗಿ ಕೋಪ ಬರೋ ಹಾಗೆ ಮಾಡಿರ್ತಕ್ಕಂಥ ಕಾರಣಕರ್ತರಲ್ಲಿ ಈ ರಜನಿ ಕೂಡ ಒಬ್ಳು. ಸೊ ಹಾಗಾಗಿ ಈಕೆಯು ಸಹ ಅಭಿಮಾನಿ, ಈಕೆ ಯೂಟ್ಯೂಬರ್ ಅಷ್ಟೇ ಹೆಸರಿಗೆ, ಆದ್ರೆ ಅಭಿಮಾನಿ, ದರ್ಶನ್ ಕಟ್ಟ ಅಭಿಮಾನಿ. ಸೊ ಈಕೆ ಸೇರಿದ ಹಾಗೆ ಈ ಅಭಿಮಾನಿ ಬಳಗದ ಪಾತ್ರ ಬಹಳ ಕ್ಲಿಯರ್ ಕಟ್ ಆಗಿ ಇಲ್ಲಿ ಗೊತ್ತಾಗ್ತಾ ಇದೆ. ಇನ್ನುಳಿದಂಥ ಇನ್ವೆಸ್ಟಿಗೇಷನ್ ಇನ್ನುಳಿದಂಥ ಇನ್ವೆಸ್ಟಿಗೇಷನ್ ಅಭಿಮಾನಿಗಳ ಕಡೆಗೆ ತಿರುಗಿದ್ರು ಸಹ ಅಚ್ಚರಿ ಪಡಬೇಕಾಗಿಲ್ಲ. ಇದು ಎಚ್ಚರಿಕೆಯ ಒಂದು ಪತ್ರ ಅಂದ್ರೂ ಸಹ ತಪ್ಪಾಗ್ಲಿಕ್ಕಿಲ್ಲ, ಎಚ್ಚರಿಕೆಯ ಒಂದು ರಿಮ್ಯಾಂಡ್ ಅಪ್ಲಿಕೇಶನ್ ಅಂದ್ರೂ ಸಹ ತಪ್ಪಾಗ್ಲಿಕ್ಕಿಲ್ಲ. ಅಭಿಮಾನಿಗಳ ವಿಚಾರ ಬಹಳ ಸೀರಿಯಸ್ ಆಗಿ ಕನ್ಸಿಡರ್ ಮಾಡಿದ್ದಾರೆ ಪೊಲೀಸರು.